ಬೆಂಗಳೂರಿನಲ್ಲಿ ವಾಹನ ಸಂಚಾರ ದಟ್ಟಣೆ ತಪ್ಪಿಸುವ ಉದ್ದೇಶದಿಂದ ಸಂಕೀರ್ಣ ರೈಲ್ವೆ ಮತ್ತು ಸಬರ್ಬನ್ ರೈಲು ಯೋಜನೆಯನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಬೆಂಗಳೂರಿನಲ್ಲಿಂದು ತಿಳಿಸಿದ್ದಾರೆ. ಅವರು ಬಿಬಿಎಂಪಿ, ಬೆಸ್ಕಾಂ ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳೊಂದಿಗೆ ಮಹದೇವಪುರದ ವಿಧಾನಸಭಾ ಕ್ಷೇತ್ರದ 5 ರೈಲ್ವೆ ನಿಲ್ದಾಣಗಳಲ್ಲಿ ಪರಿಶೀಲನೆ ನಡೆಸಿದರು. ಸಬರ್ಬನ್ ರೈಲು ಯೋಜನೆಯ ಕಾಮಗಾರಿ ಪ್ರಗತಿಯಲ್ಲಿದ್ದು, ಇದಕ್ಕಾಗಿ 4,000 ಕೋಟಿ ರೂಪಾಯಿ ವಿನಿಯೋಗ ಮಾಡಲಾಗಿದೆ. 2026ರ ಅಂತ್ಯದ ವೇಳೆಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗುವುದು. ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಮತ್ತು ಯಶವಂತಪುರ ರೈಲ್ವೆ ನಿಲ್ದಾಣದಲ್ಲಿ ಹೆಚ್ಚುವರಿ ಪ್ಲಾಟ್ಫಾರ್ಮ್ಗಳನ್ನು ನಿರ್ಮಿಸಲಾಗುವುದು ಎಂದು ತಿಳಿಸಿದರು. ಸಂಕೀರ್ಣ ರೈಲ್ವೆ ಯೋಜನೆಗೆ ಸಮಗ್ರ ಯೋಜನಾ ವರದಿಯನ್ನು ತಯಾರಿಸಲಾಗಿದ್ದು, ಮುಂದಿನ 6 ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಲಾಗುವುದು. ಸಂಕೀರ್ಣ ರೈಲ್ವೆ ಜಾರಿಗೊಳಿಸುವುದರಿಂದ ನಗರದಲ್ಲಿ ವಾಯು ಮಾಲಿನ್ಯ ನಿಯಂತ್ರಣಕ್ಕೂ ಸಹಕಾರಿಯಾಗಲಿದೆ ಎಂದರು.
ಚೆನ್ನಪ್ಪನಹಳ್ಳಿ, ಬೆಳ್ಳಂದೂರು, ಅದನ್ನು ಇವಾಗ ಬೆಳ್ಳಂದೂರು ಅನ್ನೋದು ಒಂದು ರೋಡ್ ಇತ್ತು, ಬೆಳ್ಳಂದೂರು ರೋಡ್ ಅಂತ, ಅದನ್ನು ಬದಲಾವಣೆ ಮಾಡಿ ಅದಕ್ಕೆ ಪಣತ್ತೂರು ಅಂತ ಅಂದ್ಬಿಟ್ಟು ಹೆಸರಿಡೋದಕ್ಕೂ ಕೂಡ ಇವಾಗಲೇ ನಮ್ಮಿಬ್ಬರು ಸೂಚನೆ ನಾನು ನಮ್ಮ DRM ಅವ್ರಿಗೆ ಹೇಳಿದ್ದೀನಿ. ಒಂದು ಕಾಗದ ಕೊಟ್ಟು ಭಾರತ ಸರ್ಕಾರ ಆ ಹೆಸರನ್ನು ಕೂಡ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಆದ್ದರಿಂದ ಇವತ್ತು ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ROB, RUB ಮತ್ತು FOB ಎಲ್ಲವನ್ನು ಕೂಡ ಮಾಡ್ತಕ್ಕಂಥ ಅದಕ್ಕೆ ಸುಮಾರು 6-7 ಇರಬೇಕು. ಎಲ್ಲವನ್ನು ಕೂಡ ಮಾಹಿತಿ ಕೊಟ್ಟಿದ್ದೇವೆ. ಇವೆಲ್ಲ ಕೆಲವು ಕೆಲಸ ನಡೀತಾ ಇದೆ ಮತ್ತು ಕೆಲವು ಕೆಲಸ ಶುರುವಾಗಬೇಕಾಗಿದೆ, ಕೆಲವು ಟೆಂಡ್ರನ್ನು ನಾವು ಫ್ಲೋಟ್ ಮಾಡಬೇಕಾಗಿದೆ.